ಬಂಜಾರ ಸಮಾಜದ ಸಂಸ್ಕೃತಿ ಪರಂಪರೆ ಉಳಿಸಿ ಜೈರಾಮ್ ಹರವತ್ ಹೇಳಿಕೆ. ಹೌದು, ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಅರಿತು ಆತ್ಮಗೌರವವನ್ನು ಹೆಚ್ಚಿಸಿಕೊಂಡಾಗ ಮಾತ್ರ ಸ್ವಾಭಿಮಾನದ ಬದುಕು ಸಾಧ್ಯ ಎಂದು ಜೈರಾಮ್ ಹರಾವತ್ ಗೋರ್ಸೇನಾ ಕುರೇಕ್ನಾಳ್ ತಾಂಡ ಅಧ್ಯಕ್ಷರು ಹೇಳಿದರು. ಸದ್ಗುರು ಸೇವಾಲಾಲ್ ಮಹಾರಾಜರ ಬಂಜಾರ ಸಂಸ್ಕೃತಿ ಜಾಗೃತಿ ಬಗ್ಗೆ ಮಾತನಾಡಿದರು. ಬಂಜಾರ ಸಮಾಜದ ಸಂಸ್ಕೃತಿ ಪರಂಪರೆ ಇತಿಹಾಸವನ್ನ ಹೊಂದಿದೆ. ಪ್ರತಿಯೊಬ್ಬ ಬಂಜಾರ್ ಗೋರ್ಸೇನಾ ಗೋರ್ ಸಿಕ್ವಾಡಿ ಸಂಘಟನೆಯಲ್ಲಿ ಬಂಜಾರ ಸಮಾಜದ ವಿದ್ಯಾವಂತ ಯುವಕರು ಈ ಸಂಘಟನೆ ಮೂಲಕ ನಮ್ಮ ಸಮಾಜ ನಡೆದು ಬಂದ ಹಾದಿ, ಸಂಸ್ಕೃತಿ, ಪರಂಪರೆ ಅರಿವು ತಿಳಿಯುವಂತಾಗ್ತದೆ. ಹಾಗೂ ಗೋರ್ ಬಂಜಾರ ಸಮಾಜದ ಪ್ರತಿಯೊಬ್ಬರು ವಿದ್ಯಾವಂತರಾಗುವ ಮೂಲಕ ಸಮಾಜವನ್ನ ಉನ್ನತಿಗೆ ಕೊಂಡೊಯ್ಯಬೇಕು. ಜೈರಾಮ್ ಹರಾವತ್ ಗೋರ್ಸೇನಾ ಕುರಿಕ್ನಾಳ್ ತಾಂಡ ಅಧ್ಯಕ್ಷರು ಹೇಳಿದರು. ಶ್ರಾವಣ ಮಾಸದ 30 ದಿನ ಮನೆ ಮನೆಯಲ್ಲಿ ಸದ್ಗುರು ಸೇವಾಲಾಲ್ ಮಹಾರಾಜರ ಭೋಗ್ ಕಾರ್ಯಕ್ರಮ ನಡೆಯುತ್ತಿರುವುದರಿಂದ ಶ್ರಾವಣ ಮಾಸದ 17/8/2024ರಂದು ಶನಿವಾರದಂದು ಜಯರಾಮ್ ಹರವತ್ ಗೋರ್ಸೇನಾ ಕುರೆನಾಳ್ ಅಧ್ಯಕ್ಷ ತಾಂಡದವರು ಮನೆಯ ಆವರಣದಲ್ಲಿ ಮಾತನಾಡಿದರು. ರಾಜ್ಯದಲ್ಲಿ ಬಂಜಾರ ಸಮಾಜದ ಅನೇಕ ಲೇಖಕರು, ಬರಹಗಾರರು, ಅಂಕಣಕಾರರು, ಸಾಹಿತಿಗಳಿದ್ದರೂ ಅವರುಗಳನ್ನ ಕಡೆಗಣಿಸಲಾಗ್ತಿದೆ. ಅವರಿಗೆ ಸಿಗಬೇಕಾದ ಯೋಗ್ಯ ಸ್ಥಾನಮಾನಗಳು, ಗೌರವ ಪ್ರತಿಷ್ಠೆಗಳು ಸಿಗ್ತಾ ಇಲ್ಲ. ಬಂಜಾರ ಸಮುದಾಯಕ್ಕೆ ಸೇರಿದ ಶಾಸಕರಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಅವರನ್ನ ನೇರವಾಗಿ ನೀವು ಸಮಾಜಕ್ಕೆ ಯಾವ ಕೊಡುಗೆ ನೀಡಿದ್ದೀರಿ ಎಂದು ಪ್ರಶ್ನಿಸುವಂತಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹರಿಕೃಷ್ಣ ಮೂಡ, ಜೈರಾಮ್ ಹರವತ್, ಕೃಷ್ಣ ಜಾಧವ್, ವಿನೋದ್ ಪವಾರ್, ಸುಮಲಪ್ಪ ಪವಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಥೋಡ್ ಜೊತೆ ಶಿವು ರಾಠೋಡ್, NKS TV4 news bureau, Yadgir.
चालू करो बाबू। जरा उतराड़ी। इथे केर केर कंचे बेन घाल।
काले जावच, तेरो समय काल करेस, काले माते रंक्याच, पये पये अडक जमाच, हली आट सुजो करे, डुंगर कोला ताच, अंगे मार खाडू ताच, खाणी खाणी बत्ती करे, डेरो पगडी ताच, घरे मार गुणी ताच, सेरेम श्वासे करे, लोई पाणी ताच, वे
परमेश्वर समाज शरणमा लडपडतो करना कवसारो स्वतः स्वतः गोरमो जनो पूरा याडी तारा धर्मन भीमा नायकेरो छोरा स्वाभिमानती शिक द्याळो आंगे पाछा विचार।
तो सेवा भायारो आवडा मोटो सपनो वेतो। तो गोरूरो गोरवट राज लायरो क्यों, गोरून गोर केरायरो क्यों, आपण से गोर काई वेते अन काई वेणु कस कोणा से भूल नाके जेर कलमाई तो आपण गोर कसे तराती रेणो, अन आपण वहिवाट, आपण बोली भाषा, अन आपण काई आचार विचार, आपण संस्कृती से भूलते जारेचा। 30 भोग घर घर लगाणू केता केन गोर सेना गोर शिकवाडीती, तो अब 4 वर्ष से कंटिन्यू लगाड़ते आरेचा।
सदा सदा कसळ छो। भाई से वारू छो। गुरुरो गुरु सतगुरु सेवालालेन हरदे करन वेळा उगते नाडा नवाळ याडी मर्यामा नवण करन। तमेन हमेन ये जागे पर एक जागा बेसीन लगाड़े जो हरदे करन। ये वक्ते पर भळमले जोशी नाळी नाळी तांडेर नायक नायकण कारभारी कारभाण हसाबी नसाबी लावा लस्कर मारी याडी भेने अंदू।